Hi hello friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ನಾನು ಬಹಳ ದಿನಗಳ ನಂತರ ಬರ್ತಾ ಇದ್ದೀನಿ ಫ್ರೆಂಡ್ಸ್, ಸಾರಿ. ಆ್ಯಕ್ಚುಲಿ ನಾನು ಬಹಳ ಫಿಲ್ಮ್ಗಳನ್ನು ನೋಡಿದ್ದೀನಿ ನಿಮಗೋಸ್ಕರ. ಅವು ಯಾವ ಅಂತಂದರೆ ಮೊದಲೇ ಹೇಳ್ಬಿಡ್ತೀನಿ ನೋಡಿ friends. Satyabhama, Silence two, Bheema, Double iSmart, Freddy, Simba, Chikku, Roopatara, Saripodhaa Sanivaaram, Bhairadevi, Goat, Stree two, Alanati Ramachandrudu, Pepe, Marutinagara Subrahmanyam, Baby, Urukku Patela, Black, Ibbani Tabbida Eleyali, ಆಮೇಲೆ Satyam Sundaram, A R M, Martin, Devara, Bhairathi Ranagal, Bagheera, Lucky Bhaskar, Krishnam Pranaya Sakhi, Kishkindha Kaandam, ಆಮೇಲೆ ಪುಷ್ಪ ಟು, ಆಮೇಲೆ ತಂಗಳಾನ್, ಕಂಗುವಾ, ಸಿಂಗಮ್ ಅಗೇನ್, ಆಮೇಲೆ you I, ಆಮೇಲೆ ಭೂಲ್ ಭುಲೈಯಾ ತ್ರೀ ಫ್ರೆಂಡ್ಸ್. ಈಗ ಈ ಫಿಲ್ಮ್ಗಳಲ್ಲಿ ಯಾವ ಚೆನ್ನಾಗಿವೆ, ಯಾವ ಚೆನ್ನಾಗಿಲ್ಲ ಅಂತೇಳಿ ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್. ಅದನ್ನು ನೀವು ದಯವಿಟ್ಟು ಫುಲ್ಲಾಗಿ ಕೇಳಿದ್ರೆ ನನಗೆ ನಿಮಗೆ ಯಾವ ಫಿಲ್ಮ್ ನೋಡಬೇಕು, ಯಾವ ಫಿಲ್ಮ್ ಬಿಡಬೇಕು. ಆ್ಯಕ್ಚುಲಿ ಈ ಫಿಲ್ಮ್ಗಳ ಲಿಸ್ಟ್ ಏನಿದೆ, ಆಯ್ದು ಆಯ್ದು ನಾನು ಫಿಲ್ಮ್ಗಳನ್ನು ನೋಡ್ತೀನಿ ಫ್ರೆಂಡ್ಸ್. ಯಾವ್ದು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿಲ್ಲ, ರೇಟಿಂಗ್ ಚೆನ್ನಾಗಿರುತ್ತಾ ಇಲ್ವಾ ಅಂಥೇಳಿ ರಿವ್ಯೂಗಳನ್ನು ನೋಡಿ ಯೂಟ್ಯೂಬ್ನಲ್ಲೇ ನೋಡ್ತೀನಿ ನಾನು. ಬಟ್ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ ಹೆಲ್ಪ್ ಆಗಲಿ ಅಂಥೇಳಿ ಬಹಳ ಒಂದು ರಿಸರ್ಚ್ ಮಾಡಿ ನಾನು ಫಿಲ್ಮ್ಗಳನ್ನ ನೋಡ್ತೀನಿ. ಆಮೇಲೆ ಯಾವ ಫಿಲ್ಮ್ ಚೆನ್ನಾಗಿದೆ, ಯಾವ ಫಿಲ್ಮ್ ನೋಡ್ಬೋದು, ಯಾವ ಫಿಲ್ಮ್ ನೋಡಬಾರ್ದು ಅಂತೇಳಿ ನಿಮಗೆ ಇದು ತಿಳಿಸ್ಬೇಕನ್ನೋದು ನಂದು ಉದ್ದೇಶ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸತ್ಯಭಾಮ ಅಂಥೇಳಿ ತೆಲುಗು ಮೂವಿ, ಕಾಜಲ್ ಅಗರ್ವಾಲ್ ಅವ್ರದ್ದು ನಟಿಸಿದ್ದಾರೆ. ಚೆನ್ನಾಗಿದೆ ಫ್ರೆಂಡ್ಸ್, ನೋಡಬಹುದು. ನೀವು ಆರಾಮಾಗಿ ಈ ಫಿಲ್ಮ್ನ ಎಂಜಾಯ್ ಮಾಡ್ಬೋದು. ಒಂಥರ ಸಸ್ಪೆನ್ಸ್ ಇದೆ, ಆಮೇಲೆ ಲಾಸ್ಟ್ ಕಡೆಗೆ ಥ್ರಿಲ್ ಹೆಂಗೆ ಓಪನ್ ಆಗುತ್ತೆ ಅಂತೇಳಿ ನೀವು ಆರಾಮಾಗಿ ನೋಡಿಕೊಂಡು ಎಂಜಾಯ್ ಮಾಡ್ಬೋದು friends. Silence two friends, Silence ಟೂದಲ್ಲಿ ಮನೋಜ್ ವಾಜ್ಪೇಯಿ ಅವರು ಅಭಿನಯಿಸಿದ್ದಾರೆ. ಹಿಂದಿ ಮೂವಿ ತುಂಬ ಚೆನ್ನಾಗಿದೆ. ಬಟ್ ಲಾಸ್ಟ್ ಒಂದು ಟ್ವೆಂಟಿ ಮಿನಿಟ್ಸಲ್ಲೇ ನಿಮಗೆ ಒಂದು ಅರ್ಥ ಆಗುತ್ತೆ ಸಿನಿಮಾ. ಅದಕ್ಕಿಂತ ಮುಂಚೆ ಇರೋ ಸೀನ್ಗಳೆಲ್ಲ ವೇಸ್ಟ್ ಅನಿಸುತ್ತೆ. ಯಾಕಂದರೆ ಆ ಥರನೇ ನಿರ್ದೇಶನ ಮಾಡಿದ್ದಾರೆ. ಅಷ್ಟು ನಮಗೆ ನಿರ್ದೇಶನ ಅಷ್ಟು ಸರಿಯಾಗಿ ಅನಿಸಿಲ್ಲ ಫ್ರೆಂಡ್ಸ್. ಭೀಮಾ ಫ್ರೆಂಡ್ಸ್, ಭೀಮಾ ವಿಜಯ್, ದುನಿಯಾ ವಿಜಯ್ ಅವರು ಅಭಿನಯಿಸಿರೋ ಒಂದು ಕನ್ನಡದ ಸಿನಿಮಾ ಭೀಮಾ. ಆ್ಯಕ್ಚುಲಿ ಇದು ಡ್ರಗ್ಸ್ ಮಾಫಿಯಾ, ಅಂದರೆ ಮೆಡಿಸಿನ್ ಅಲ್ಲಿ ಯಾವ ಥರ ಡ್ರಗ್ಸ್ ನಡೀತಿದೆ, ದಂಧೆ ನಡೀತಿದೆ ಅಂಥೇಳಿ ಈ ಫಿಲ್ಮ್ನಲ್ಲಿ ತೋರಿಸಿದ್ದಾರೆ ಫ್ರೆಂಡ್ಸ್. ಇದನ್ನು ನೀವು ಫಿಲ್ಮ್ ಅನ್ನೋದಕ್ಕಿಂತ ಡಾಕ್ಯುಮೆಂಟ್ರಿ ಅಂತ ತಿಳ್ಕೊಂಡು ನೋಡಿದ್ರೆ ಚೆನ್ನಾಗಿರುತ್ತೆ. ಇದರಲ್ಲಿ ಎಂಟರ್ಟೈನ್ಮೆಂಟ್ ಅಂತ ಏನೂ ಸಿಗಲ್ಲ ನಿಮಗೆ, ಒಂದು ಜಸ್ಟ್ ಡಾಕ್ಯುಮೆಂಟ್ರಿ ಅಂತ ನೋಡಬಹುದು. ನೋಡಿ friends, Double iSmart. Double iSmart actually film ಚೆನ್ನಾಗಿದೆ, ಫೇಲ್ ಆಗಿದೆ film. But commercial hit hit ಅಂತನ್ನಲ್ಲ ನಾನು, ಕಮರ್ಷಿಯಲ್ ಆಗಿ ನೀವು ಎಂಟರ್ಟೈನ್ಮೆಂಟ್ ಆಗಿ ನೋಡಿದ್ರೆ ನೋಡಬಹುದು. ರಾಮ್ ಪೋತಿನಾನಿ ಮತ್ತು ಸಂಜಯ್ ದತ್ ಅವರು ಅಭಿನಯಿಸಿದ್ದಾರೆ. ತೆಲುಗು ಮೂವಿ ಚೆನ್ನಾಗಿದೆ, ನೋಡಬಹುದು.
ನೋಡಿ ಫ್ರೆಂಡ್ಸ್, ಫ್ರೆಡಿ ಫ್ರೆಡಿ ಒಂದು ಹಿಂದಿ ಮೂವಿ. ಇದರಲ್ಲಿ ಯಾರೋ ನಮ್ಮದು ಕಾರ್ತಿಕ್ ಆರ್ಯನ್ ಹೀರೋ ಅಭಿನಯಿಸಿದ್ದಾರೆ. ಒಂದು ಹಾರರ್ ಥ್ರಿಲ್ಲರ್ ಥರ ತೋರಿಸಿದ್ದಾರೆ. ಈ ಮೂವಿನ ನೀವು ಆರಾಮಾಗಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಫ್ರೆಡಿ ಮೂವಿ ಹಾರರ್ ಥರ ಇದೆ. ಆಮೇಲೆ ಸೈಲೆಂಟ್ ಆಗಿರ್ತಾನೆ ಹೀರೋ, ಅವನು ಯಾವ ಥರ ಕ್ರಿಮಿನಲ್ ಆಗಿ ಬದಲಾಗ್ತಾನೆ ಅನ್ನೋದನ್ನು ನೀವು ಈ ಮೂವಿಲಿ ಆರಾಮಾಗಿ ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್. ಚೆನ್ನಾಗಿದೆ movie. Simba movie, Simba Telugu movie friends. ಇದು ಜಗಪತಿ ಬಾಬು ಅವರು ಅಭಿನಯಿಸಿರುವಂಥ ಮೂವಿ. ಇದರಲ್ಲಿ ಸೆಲ್ಯುಲಾರ್ ಮೆಮೊರಿ ಅನ್ನೋ ಒಂದು ಕಾನ್ಸೆಪ್ಟ್ನ ಯೂಸ್ ಮಾಡಿಕೊಂಡು ತೆಗೆದಿದ್ದಾರೆ ಮೂವಿ. ಒಂಥರ ಚೆನ್ನಾಗಿದೆ ಮೂವಿ, ಬಟ್ ಅಷ್ಟು ನನಗೆ ಆ ಥರ ಒಂದು ಕಾನ್ಸೆಪ್ಟ್ ಇಷ್ಟ ಆಗಿಲ್ಲ ಅಂತ ನಾನು ಭಾವಿಸ್ತೀನಿ. ಒಂದು ಸಲ ನೋಡ್ಬೋದು ಫಿಲ್ಮ್. ಚಿಕ್ಕು ಫ್ರೆಂಡ್ಸ್, ಚಿಕ್ಕು ಒಂದು ಸೋಷಿಯಲ್ ಮೆಸೇಜ್ ಇರುವಂಥ ಸಿದ್ಧಾರ್ಥ್ ಅವರು ಅಭಿನಯಿಸಿರುವಂಥ ಒಂದು ಫಿಲ್ಮು ತೆಲುಗು ಚಿಕ್ಕು. ಒಂದು ಹೆಣ್ಣು ಸಣ್ಣ ಕೂಸಿಗೆ ಯಾವ ಥರ ಅತ್ಯಾಚಾರ ಆಗುತ್ತೆ, ಅದನ್ನು ಯಾವ ರೀತಿ ತೆರೆ ಮೇಲೆ ತೋರಿಸಿದ್ದಾರೆ, ಅದನ್ನು ಆ ರೀತಿ ಮಕ್ಕಳನ್ನು ಹಿಡ್ಕೊಂಡು ಹೋಗೋರು ಯಾವ ರೀತಿ ಇರ್ತಾರೆ, ಅವರಿಗೆ ಯಾವ ಥರ ಶಿಕ್ಷೆ ಆಗಬೇಕು, ಇದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ ಫಿಲ್ಮ್ ನೋಡುವಾಗ ನಿಮಗೆ ಮೈ ರೋಮಾಂಚನ ಆಗುತ್ತೆ. ಆಮೇಲೆ ನಿಮ್ಮ ಮೇಲಿನ ರೋಮಗಳು ಎದ್ದು ನಿಲ್ಲೋ ಥರ ಒಂದು ಆ ಥರ ಸೀನ್ಸ್, ನಾರ್ಮಲ್ ಸೀನ್ಸೇ, ಬಟ್ ನಿಮಗೆ ಆ ಥರ ಒಂದು ರೋಮಾಂಚನ ಆಗುವಂಥ ಒಂದು ಸ್ಟೋರಿ, ದೃಶ್ಯಗಳು ಸಾಮಾನ್ಯವಾಗಿದ್ದರೂ ಚೆನ್ನಾಗಿದೆ ಫಿಲ್ಮು, ನೋಡಬಹುದು, ತುಂಬ ಚೆನ್ನಾಗಿದೆ, ನೋಡಬಹುದು. ನೋಡಿ ಫ್ರೆಂಡ್ಸ್, ರೂಪಾಂತರ ಕನ್ನಡ ಮೂವಿ ಅಷ್ಟು ಸರಿ ಇಲ್ಲ ಫ್ರೆಂಡ್ಸ್. ನೀವು ಸ್ಕಿಪ್ ಮಾಡಿದ್ರೆ ಉತ್ತಮ, ಇಲ್ಲಾಂದರೆ ತಲೆ ಕೆಟ್ಟು ಕೆರೆ ಹಿಡಿಯುತ್ತೆ, ಒಂಥರ ಏನೋ ಅಷ್ಟು ಸರಿ ಇಲ್ಲ. ಸರಿಪೋದ್ದ ಶನಿವಾರಂ, ನಾನಿಯವರು ಅಭಿನಯಿಸಿರುವಂಥ ತೆಲುಗು ಮೂವಿ ಸರಿಪೋದ್ದ ಶನಿವಾರಂ ಒಂದು ಸಲ ನೋಡಬಹುದು. ಎಂಟರ್ಟೈನ್ಮೆಂಟ್, ಕಮರ್ಷಿಯಲ್ ಎಂಟರ್ಟೈನ್ಮೆಂಟ್ ಆಗಿ ನೋಡಬಹುದು. ಒಂಥರ ಶನಿವಾರದಲ್ಲೇ ಅವನಿಗೆ ಕೋಪ ತೀರಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಯಾವ ರೀತಿ ಆ ಕೋಪನ ತೀರಿಸ್ಕೋತಾನೆ ಅನ್ನೋದನ್ನು ನೀವು ಸಿನಿಮಾದಲ್ಲಿ ನೋಡ್ಬೋದು ಫ್ರೆಂಡ್ಸ್. ಇನ್ನೊಂದು ಭೈರಾದೇವಿ. ಆ್ಯಕ್ಚುಲಿ ಫಿಲ್ಮು ರಾಧಿಕಾ ಅವರು ಅಭಿನಯಿಸಿದ್ದಾರೆ, ರಮೇಶ್ ಅರವಿಂದ್ ಅವರು ಅಭಿನಯಿಸಿದ್ದಾರೆ, ಅನುಪ್ರಭಾಕರ್ ಅಭಿನಯಿಸಿದ್ದಾರೆ ಅಂಥೇಳಿ ನಾನು ಹೋದೆ ಫ್ರೆಂಡ್ಸ್. ಬಟ್ ಫಿಲ್ಮ್ ಚೆನ್ನಾಗಿಲ್ಲ, ಒಂಥರ ರುಟೀನ್ ಹಾರರ್ ಒಂದು ಸೀರೀಸ್ ನೋಡ್ದಂಗೆ ಆಯ್ತು ನನಗೆ. Waste movie. Goat, Vijay, Thalapathy Vijay ಅವರು ಅಭಿನಯಿಸಿರುವಂಥ ಗೋಟ್ ಮೂವಿ ನೋಡಿ ಫ್ರೆಂಡ್ಸ್. ಒಂದು ತ್ರ ಸಸ್ಪೆನ್ಸ್ ಅಂತಲ್ಲ, ಥ್ರಿಲ್ಲರ್ ಅಂತಲ್ಲ, ಒಂದು action packed simple and best movie, ತುಂಬ ಚೆನ್ನಾಗಿದೆ, ನೋಡಬಹುದು. ಇದನ್ನು ತೆರೆ ಮೇಲೆ ನೋಡಿದರೆ ಇನ್ನೂ ಚೆನ್ನಾಗಿರುತ್ತೆ, ಚೆನ್ನಾಗಿದೆ ಫಿಲ್ಮು, ನೋಡಬಹುದು. ಸ್ತ್ರೀ ಟು ಒಂದು ಮನರಂಜನಾತ್ಮಕ ವಿಡಂಬನಾತ್ಮಕ ಒಂದು ಹಾಸ್ಯದ ಒಂದು ಚಿತ್ರ ಅಂತ ಹೇಳ್ಬೋದು. ಇದರಲ್ಲಿ ಎಲ್ಲ ಸ್ತ್ರೀ ಆಮೇಲೆ ಭೇಡಿಯ ಕೆಲವೊಂದು ಪಾತ್ರಗಳನ್ನ ಯೂಸ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ, ನೋಡಬಹುದು.
ಅಲನಾಟಿ ರಾಮಚಂದ್ರುಡು. ನೋಡಿ friends, hero heroine Telugu movie ಇದು. ಹೀರೋ ಹೀರೋಯಿನ್ಗೆ ಯಾವ ಥರ ಪ್ರೀತಿ ಮಾಡ್ತಾನೆ, ಆವಾಗ ಆ ಹೀರೋಯಿನ್ಗೆ ಯಾವಾಗ ಮೆಮೊರಿ ಲಾಸ್ ಆಗಿರುತ್ತೆ, ಅವನು ಯಾವ ಥರ ನೋಡ್ಕೋತಾನೆ, ಆ ಪ್ರೀತಿನ ಹೆಂಗೆ ವ್ಯಕ್ತಪಡಿಸ್ತಾನೆ, ಚಿಕ್ಕವರಿದ್ದಾಗ ಯಾವ ಥರ ಅವ್ರ ಪ್ರೀತಿ ಇರುತ್ತೆ ಅನ್ನೋದನ್ನು ಈ ಫಿಲ್ಮಲ್ಲಿ ತೋರಿಸಿದ್ದಾರೆ. ಒಂಥರ ಸುಮ್ಮನೆ ಸಿಂಪಲ್ ಆದ ಒಂದು ಸ್ಟೋರಿ. ಯಾರು ಸುಮ್ಮನೆ ಒಂದು ಫಿಲ್ಮ್ನ ನೋಡಬೇಕು ಅಂತ ನೋಡೋರು ಈ ಫಿಲ್ಮ್ನ ನೋಡಬಹುದು. ರೊಮ್ಯಾನ್ಸ್ ಮೂವಿ ಪೆಪೆ, ಕನ್ನಡದಲ್ಲಿ ಪೆಪೆ ಅಂಥೇಳಿ ಮಾಡಿದ್ದಾರೆ ಫ್ರೆಂಡ್ಸ್, ವಿನಯ್ ರಾಜ್ಕುಮಾರ್ ಅವ್ರದ್ದು. ಅಷ್ಟು ನೋಡಿ ಫ್ರೆಂಡ್ಸ್, ಒಂದು ವಿಷಯನ ನೀವು ಪದೇ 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 ಹೇಳಿದ್ರೆ, ಒಂದು ಕೆರೆ ಇರುತ್ತೆ, ಅದಕ್ಕೋಸ್ಕರ ಇಬ್ಬರು ಊರು ಜಗಳ ಆಡ್ತಾರೆ ಅನ್ನೋದನ್ನು ಪದೇ ಪದೇ ಹೇಳಿದ್ರೆ ಅದು ಅತಿ ಆಯಿತು ಅನಿಸುತ್ತೆ. ಅದಕ್ಕೋಸ್ಕರ ಈ ಮೂವಿ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಆ್ಯಕ್ಚುಲಿ ನಿರ್ದೇಶನ ಚೆನ್ನಾಗಿದೆ, ಬಟ್ ಪದೇ ಪದೇ ಅದನ್ನೇ ಹೇಳೋದಂತಂದರೆ ವೇಸ್ಟ್ ಫ್ರೆಂಡ್ಸ್. ಮಾರುತಿನಗರ ಸುಬ್ರಹ್ಮಣ್ಯಂ ನಾನು ತೆಲುಗುಲಿ ನೋಡಿರುವಂಥ ಒಂದು ಒಳ್ಳೆ ಹಾಸ್ಯದ ಮೂವಿ ಮಾರುತಿನಗರ ಸುಬ್ರಹ್ಮಣ್ಯಂ. ಒಟ್ಟ ನಿಮಗೆ ಬೋರ್ ಆಗಲ್ಲ ಫ್ರೆಂಡ್ಸ್, ಈ ಮೂವ್ ಮೂವಿ ಒಟ್ಟ ಬೋರ್ ಆಗಲ್ಲ, ನೀವು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ನೋಡ್ಬೋದು. ಇಷ್ಟು ಎಂಜಾಯ್ ಇದೆ. ದುಡ್ಡನ್ನು ಯಾವ ರೀತಿ ಖರ್ಚು ಮಾಡ್ತಾರೆ, ಆದರೂ ಅವ್ರು ಎಷ್ಟು ಹ್ಯಾಪಿಯಾಗಿರ್ತಾರೆ ಅನ್ನೋದನ್ನು ನಿಮ್ಮ ದುಡ್ಡು ನಿಮ್ಮಲ್ಲಿ ಜೀವನದಲ್ಲಿ ದುಡ್ಡಿನ ಅವಶ್ಯಕತೆ, ಆಮೇಲೆ ದುಡ್ಡಿನ ಒಂದು ತಾಕಲಾಟ ಇದ್ದಾಗ ಈ ಮೂವಿನ ನೀವು ಹಂಡ್ರೆಡ್ ಪರ್ಸೆಂಟ್ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್. ಬೇಬಿ ತೆಲುಗು ನೋಡಿ ಫ್ರೆಂಡ್ಸ್, ಇದು ಮೂವಿ ಆಲ್ಮೋಸ್ಟ್ ನೀವು ಸಣ್ಣವರಿದ್ದಾಗಿಂದ ಇಲ್ಲಿವರೆಗೂ ನೋಡಿರ್ತೀರ. ಲವರ್ಸ್ ಇರ್ತಾರೆ, ಏನೋ ಒಂದು ಆಗುತ್ತೆ, ಇಬ್ಬರು ನಡುವೆ ಜಗಳ ಆಗುತ್ತೆ, ಈ ಥರ ಒಂದು ಮೂವಿ ಇದೆ. ಬಟ್ ಒಂದು ಒಳ್ಳೆ ಮೂವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಊರುಕು ಪಟೇಲ, ಊರುಕು ಪಟೇಲ ಒಂದು ಕಾಮಿಡಿ ಮೂವಿ ಥರ ತೋರಿಸಿದ್ದಾರೆ. ಒಂದು ಸಣ್ಣ ಒಂದು ಎಳೆ ಇದೆ ಅದರಲ್ಲಿ. ಅಂದರೆ ಹೀರೋ ಹೀರೋಯಿನ್ನು, ಹೀರೋಗೆ ಯಾರೂ ಮದುವೆ ಆಗ್ತಾ ಇರಲ್ಲ, ಹೀರೋಯಿನ್ನು ಮದುವೆ ಆಗೋಕ್ಕೆ ಇಷ್ಟ ಒಪ್ತಾಳೆ, ಯಾಕೆ ಒಪ್ತಾಳೆ ಅನ್ನೋದನ್ನು ಈ ಫಿಲ್ಮಲ್ಲಿ ನೋಡ್ಕೋಬೇಕು, ಊರುಕು ಪಟೇಲ. ಆಮೇಲೆ ಬ್ಲ್ಯಾಕ್, ಬ್ಲ್ಯಾಕ್ ಅಂದರೆ ಒಂದು ತೆಲುಗು ಮೂವಿ ಫ್ರೆಂಡ್ಸ್. ಇದು ಬ್ಲ್ಯಾಕ್ ಅಂತಂದರೆ ಯಾವ ಥರ ಅಂತಂದರೆ, ನೀವು ಮಕ್ಕೊಂಡಿರ್ತೀರ, ನಿಮಗೆ ಒಂಥರ ಕನಸು ಬೀಳುತ್ತೆ, ಅಲ್ಲಿ ಹೋದರೂ ನೀವೇ ಇರ್ತೀರ, ಇಲ್ಲಿ ಹೋದರೂ ನೀವೇ ಇರ್ತೀರ, ಇಲ್ಲಿ ಹೋದರೂ ನೀವೇ ಇರ್ತೀರ ಅನ್ನೋದನ್ನು ನೀವು ಕನಸಲ್ಲಿ ಹೆಂಗೆ ನೋಡ್ತೀರ ಆ ಥರ ಫಿಲ್ಮ್ ಇದೆ. ಅದನ್ನು ಟೈಮ್ ಲೂಪ್ ಅಂತ ಹೇಳ್ತಾರೆ, ಪ್ಯಾರ ಪ್ಯಾರಲಲ್ ಯೂನಿವರ್ಸ್ ಅಂತ ಹೇಳಿ ಹೇಳಿದ್ದಾರೆ. ಇನ್ನೇನೋ ಒಂದು ಒಂದು ಟೈಮ್ ಟ್ರಾವೆಲ್ದು, ಆಮೇಲೆ ಟೈಮ್ ಲೂಪ್ದು, ಪ್ಯಾರಲಲ್ ಯೂನಿವರ್ಸ್ದು ಕಾನ್ಸೆಪ್ಟನ್ನ ಇಟ್ಕೊಂಡು ತೋರಿಸಿದ್ದಾರೆ. ಅದನ್ನು ಸುಮ್ಮನೆ ನೀವು ಎಂಜಾಯ್ಮೆಂಟ್ಗಾಗಿ ಅನುಭವಿಸ್ಬೋದಕ್ಕೋಸ್ಕರ ನೋಡ್ಬೋದು ಫಿಲ್ಮ್. ಥ್ರಿಲ್ಲರ್ ಚೆನ್ನಾಗಿದೆ, ಸಸ್ಪೆನ್ಸು ಚೆನ್ನಾಗಿದೆ. ಇಬ್ಬನಿ ತಬ್ಬಿದ ಎಳೆಯಲಿ ನೋಡಿ ಫ್ರೆಂಡ್ಸ್, ನಾನು ಏನು ಹೇಳಿದೆ, ಇಲನಾಟಿ ರಾಮಚಂದ್ರುಡು ಫಿಲ್ಮ್ ಯಾವ ಥರ ಇದೆ, ಆ ಒಂದು ರೀತಿಯಲ್ಲಿ ಕೆಟಗರಿಯಲ್ಲಿ ಸೇರುವಂಥ ಮೂವಿ ಇಬ್ಬನಿ ತಬ್ಬಿದ ಎಳೆಯಲಿ. ನೋಡಿ ಫ್ರೆಂಡ್ಸ್, ಈ ಮೂವಿ ನನಗೆ ಇಷ್ಟ ಆಗಿಲ್ಲ, ನಿಜವಾಗ್ಲೂ ಹೇಳ್ತೀನಿ ಇಷ್ಟ ಆಗಿಲ್ಲ. ಹೀರೋಯಿನ್ ಒಂದು ಮಾತಾಡೋ ರೀತಿ ಇರಬಹುದು, ಆಮೇಲೆ ಹೀರೋ ಒಂಥರ ಏನೋ ಇಷ್ಟ ಆಗಿಲ್ಲ ಫ್ರೆಂಡ್ಸ್, ಇದನ್ನು ಸ್ಕಿಪ್ ಮಾಡ್ಬೋದು. ಸತ್ಯಂ ಸುಂದರಂ ನೋಡಿ ಫ್ರೆಂಡ್ಸ್, ಇದು ತಮಿಳು ಮೂವಿ ಅಂತಾರೆ. ಕಾರ್ತಿ ಅವರು ಅಭಿನಯಿಸಿರೋದು ಮತ್ತು ರೋಜಾ ಮೂವಿಯಲ್ಲಿರೋ ಹೀರೋ ಸ್ವಾಮಿಯವರು ಅಭಿನಯಿಸಿರೋದು. ಒಂದು ನೋಡಿ, ಈಗ ನೀವು ಹುಟ್ಟಿರೋ ಊರಲ್ಲಿ ನೀವು ಆಮೇಲೆ ಒಂದು ಇಪ್ಪತ್ತು ವರ್ಷಗಳ ನಂತರ ಹೋದಾಗ ನಿಮ್ಮಲ್ಲಿ ಸಣ್ಣಾಗಿದ್ದಾಗ ಯಾರೋ ಫ್ರೆಂಡ್ಸ್ ಇರ್ತಾರೆ, ಅವ್ರನ್ನ ನೆನಪು ಹೋಗ್ತೀರಾ ನೀವು. ಆ ರೀತಿ ನೆನಪು ಹೋದರೆ ಹೆಂಗೆ ತಾಗಲಾಟ ಅನುಭವಿಸ್ಬೇಕಾಗುತ್ತೆ, ಅವ್ರ ಹೆಸರು ನೆನಪಿರ್ಲಾರ್ದರೆ ಇದ್ದರೆ ನಿಮ್ಗೆ ಅವ್ರು ಹೆಲ್ಪ್ ಮಾಡಿದ್ರೆ ನೀವು ಯಾವ ರೀತಿ ತೊಂದರೆ ಅನುಭವಿಸ್ತೀರಾ ಅನ್ನೋದನ್ನು ಈ ಫಿಲ್ಮಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಳ್ಳೆ ಮೂವಿ, ನೋಡಬಹುದು. ಎ ಆರ್ ಎಮ್ ಒಂದು ಫ್ಯಾಂಟಸಿ ಮೂವಿ ಫ್ರೆಂಡ್ಸ್ ಇದು ಎ ಆರ್ ಎಮ್ಮು. ಇದನ್ನು ಸ್ಟೋರಿ ಇದೇ ಥರ ಅಂತ ನಾನು ಹೇಳೋದಿಲ್ಲ, ಒಂದು ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ನೋಡ್ಬೋದು ಎ ಆರ್ ಎಮ್. ಮಾರ್ಟಿನ್ ಕನ್ನಡದ ಒಂದು ಅತಿ ಕೆಟ್ಟ ಸಿನಿಮಾ ಅಂಥೇಳಿ ರಿವ್ಯೂ ಪಡೆದುಕೊಂಡಿರೋಂಥ ಮೂವಿ ಮಾರ್ಟಿನ್. ಯಾರು ನಮ್ಮದು ಚಿರಂ ಚಿರಂಜೀವಿ ಸರ್ಜಾ ಅವ್ರ ತಮ್ಮ ಯಾರು ಇವರು, ಧ್ರುವ ಸರ್ಜಾ, ಸಾರಿ ಧ್ರುವ ಸರ್ಜಾ ಅವರು ಅಭಿನಯಿಸಿರುವಂಥ ಒಂದು ಮೂವಿ. ಒಂದು ಥರ ನಾಯಿ ರೀತಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅವರು. ಬಟ್ ಫಿಲ್ಮು ಎಂಟರ್ಟೈನ್ಮೆಂಟಾಗಿ ತೊಗೊಂಡ್ರೆ ಚೆನ್ನಾಗಿದೆ. ಸ್ವಲ್ಪ ಕಿರಿಕಿರಿ ಅನ್ನಿಸುವಂಥ ಬಿ ಜಿ ಎಮ್ ಜಾಸ್ತಿ ಆಗಿದೆ. ಆಮೇಲೆ ಅವರ ನಾಯಿ ರೀತಿ ಆ್ಯಕ್ಟಿಂಗ್ ಆಗಿರೋದ್ರಿಂದ ಸ್ವಲ್ಪ ಸಿನಿಮಾಗೆ ನೆಗೆಟಿವ್ ವಿಮರ್ಶೆ ಸಿಕ್ಕಿದೆ. ಆಮೇಲೆ ನಿರ್ದೇಶನವೂ ಅಷ್ಟು ಸರಿಯಾಗಿ ಆಗಿಲ್ಲ ಫ್ರೆಂಡ್ಸ್. ಆಮೇಲೆ ಗ್ರಾಫಿಕ್ಸ್ ಅನ್ನೋದು ಎದ್ದು ಕಾಣಿಸುತ್ತೆ. ಇದು ಅದಕ್ಕೋಸ್ಕರನೇ ಒಂದು ಬ್ಯಾಡ್ ರಿವ್ಯೂ ಪಡೆದುಕೊಂಡು ಒಂದು ಕನ್ನಡಕ್ಕೆ ಕೆಟ್ಟ ಹೆಸರು ತಂದಿರುವಂಥ ಸಿನಿಮಾ. ಆದರೆ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್, ಚೆನ್ನಾಗಿದೆ ಮೂವಿ, ನನಗೋಸ್ಕರ ಚೆನ್ನಾಗಿದೆ. ದೇವರ ತೆಲುಗು, ಯಾರು ಎನ್ ಟಿ ಆರ್ ತಾರಕ್ ಅವರು ಅಭಿನಯಿಸಿರುವಂಥ ಒಂದು ದೇವರ ಮೂವಿ. ನೋಡಿ ಫ್ರೆಂಡ್ಸ್, ಇದು ಫಿಲ್ಮ್ ಚೆನ್ನಾಗಿದೆ, ಎಂಜಾಯ್ ಮಾಡ್ಬೋದು ಇದನ್ನು. ಅಂದರೆ ಬಾಹುಬಲಿ ಅಲ್ಲಿ ಕಟ್ಟಪ್ಪ ಯಾಕೆ ಬಾಹುಬಲಿನ ಕೊಂದ ಅನ್ನೋ ಒಂದು ಅಂಶನ ಇಟ್ಕೊಂಡು ಬಾಹುಬಲಿ ಟೂ ಮಾಡಿದ್ರು. ದೇವರಲ್ಲೂ ಅದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ದೇವರ ಟೂ ಬರೋಕ್ಕೋಸ್ಕರ. ಒಂದು ಚೆನ್ನಾಗಿದೆ, ನೋಡಬಹುದು ಅಷ್ಟೇ. ಭೈರತಿ ರಣಗಲ್ ನೋಡಿ ಫ್ರೆಂಡ್ಸ್, ಕೆಲವೊಂದು ಮೂವೀಸ್ ಇರ್ತವೆ. ಮಫ್ತಿ ಮೊದಲು ಬಂದಿತ್ತು, ಭೈರತಿ ರಣಗಲ್ ಅದರದ್ದು ಪ್ರೀಕ್ವೆಲ್, ಅಂದರೆ ಮಫ್ತಿಗಿಂತ ಮುಂಚೆ ಏನೇನಾಗಿತ್ತು ಅಂತ ಹೇಳಿ ಭೈರತಿ ರಣಗಲಲ್ಲಿ ತೋರಿಸಿದ್ದಾರೆ. ಒಂದು ಪವರ್ಫುಲ್ ಮೂವಿ. ಶಿವಣ್ಣ ಅವ್ರದ್ದು ಕಣ್ಣಲ್ಲೇ ನೋಡಬೇಕು, ಆ್ಯಕ್ಟಿಂಗು ತುಂಬ ಚೆನ್ನಾಗಿರುತ್ತೆ. ಲಾಂಗ್ ಹಿಡಿದ್ರೆ ಲಾಂಗ್ ಹಿಡಿದು ನಡ್ಕೊಂಡು ಬರ್ತಾಯಿದ್ರೆ ಅದು ಒಂದು ಮಜಾನೇ ಬೇರೆ ಇರುತ್ತೆ ಶಿವಣ್ಣ ಅವ್ರದ್ದು. ಬಘೀರ ನೋಡಿ ಫ್ರೆಂಡ್ಸ್, ಹೊಂಬಾಳೆ ಫಿಲ್ಮ್ಸ್ ಅವರು ಮೂವಿ ಮಾಡಿದ್ದಾರೆ ಬಘೀರ, ಇಷ್ಟ ಆಯಿತು, ನೋಡಬಹುದು, ಎಂಜಾಯ್ ಮಾಡ್ಬೋದು. ಬಟ್ ಎಲ್ಲ ಪ್ರೆಡಿಕ್ಟೇಬಲ್ಲು, ಈ ರೀತಿ ಈ ರೀತಿ ಈ ರೀತಿ ಅಂತ ಹೇಳಿ ಪ್ರೆಡಿಕ್ಟೇಬಲ್ ಆಗಿರುತ್ತೆ. ಬಟ್ ತುಂಬ ಒಂದು ರೋಮಾಂಚನಕಾರಿಯಾಗಿ ಸೀನ್ಗಳನ್ನ ತೆಗೆದಿದ್ದಾರೆ, ಅಭಿನಯಿಸಿದ್ದಾರೆ ಕೂಡ ಮುರಳಿ ಅವರು. ಚೆನ್ನಾಗಿದೆ ಮೂವಿ. ಲಕ್ಕಿ ಭಾಸ್ಕರ್, ಕೆಲವೊಂದು ಸಿನಿಮಾಗಳು ನಾವು ನೋಡಲೇಬೇಕು, ಆ ಒಂದು ಕ್ಯಾಟಗರಿ ಸೇರಿಸೋ ಸೇರುವಂಥ ಸಿನಿಮಾ ಲಕ್ಕಿ ಭಾಸ್ಕರ್. ಯಾಕಂದರೆ ನೀವು ಮಿಡಲ್ ಕ್ಲಾಸ್ ಇದ್ದಾಗ ಯಾವ ರೀತಿ ನಿಮಗೆ ಅನುಭವಗಳಾಗುತ್ತವೆ, ಆಮೇಲೆ ಅದನ್ನು ನೀವು ಯಾವ ರೀತಿ ಇದು ಮಾಡ್ತೀರಾ ಅನ್ನೋದನ್ನು ಈ ಸಿನಿಮಾದಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಬಟ್ ಕೆಲವೊಂದು ನೆಗೆಟಿವ್ ಅಂಶಗಳಿವೆ, ಅಂದರೆ ನೆಗೆಟಿವ್ ಅಂಶಗಳನ್ನೇ ಹೀರೋಯಿಸಮ್ ಆಗಿ ತೋರಿಸಿದ್ದಾರೆ. ಅದು ನೋಡೋಕ್ಕೆ ಇಷ್ಟ ಆಗುತ್ತೆ, ಈ ಥರ ಮಾಡಿದ್ರೆ ಈ ಥರ ಮಾಡಿದ್ರೆ ಅಂತೇಳಿ. ಬಟ್ ಅದು ಆ್ಯಕ್ಚುಲಿ ನಿಜ ಜೀವನದಲ್ಲಿ ಮಾಡಬಾರ್ದು ಫ್ರೆಂಡ್ಸ್. ಚೆನ್ನಾಗಿದೆ ಮೂವಿ. ದಲ್ಕರ್ ಸಲ್ಮಾನ್ ಅವ್ರದ್ದು ಒಂದು ಅವ್ರ ಕತೆ ಆಯ್ಕೆ ಮಾಡುವ ಒಂದು ರೀತಿ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿದೆ ಮೂವಿ, ಎಲ್ಲರದ್ದು ಆ್ಯಕ್ಟಿಂಗ್ ಚೆನ್ನಾಗಾಗಿದೆ, ಮೂವಿ ಕೂಡ ಥ್ರಿಲ್ಲಿಂಗ್ ಚೆನ್ನಾಗಿದೆ, ನೋಡಬಹುದು. ಕೃಷ್ಣಂ ಪ್ರಣಯ ಸಖಿ ನೋಡಿ ಫ್ರೆಂಡ್, ಕೃಷ್ಣಂ ಪ್ರಣಯ ಸಖಿ ಯಾವ ರೀತಿ ಮೂವಿ ಅಂತಂದರೆ, ಮಹಾರಾಜ ಇನ್ ತೆಲುಗುದಲ್ಲಿ ವಿಜಯ್ ಸೇತುಪತಿಯವರು ಮಾಡಿದ ಮಹಾರಾಜ, ತೆಲುಗುನೋ ತಮಿಳು ಗೊತ್ತಿಲ್ಲ, ಆ ರೀತಿ ಟೈಮ್ಲೈನ್ನ ಯೂಸ್ ಮಾಡಿಕೊಂಡು ಮಾಡಿರುವಂಥ ಒಂದು ಸಿನಿಮಾ ನೋಡಿ ಫ್ರೆಂಡ್ಸ್. ಇದನ್ನು ಸ್ಟ್ರೇಟಾಗಿ ಮಾಡ್ಬೋದಾಗಿತ್ತು, but cut paste cut paste ಮಾಡಿ ಸಿನಿಮಾ ನಿರ್ದೇಶಕರು ಗೆದ್ದಿದ್ದಾರೆ ಅಂತ ಅನಿಸ್ಬೋದು. ಯಾಕಂದರೆ ಏನು ಹುಡುಗ ಇರ್ತಾನೆ, ಹುಡುಗಿಗೆ ಲವ್ ಮಾಡ್ತಾನೆ, ಮದುವೆ ಆಗ್ತಾನೆ, ಆಮೇಲೆ ಅವನಿಗೆ ನೆನಪು ಹೋಗುತ್ತೆ, ಆಮೇಲೆ ಮತ್ತೆ ಅದೇ ಹುಡುಗಿಗೆ ಲವ್ ಮಾಡ್ತಾನೆ, ಮದುವೆ ಆಗ್ತಾನೆ. ಇದೇ ಸ್ಟೋರಿ. ಇದನ್ನೇ ತಿರುಗು ಮುರುಗು ತಿರುಗು ಮುರುಗು ಮಾಡಿ ಹೇಳಿದ್ದಾರೆ. ಅದೇ ಕೃಷ್ಣ ಪ್ರಣಯ ಸಖಿ, ನೋಡಬಹುದು, ಚೆನ್ನಾಗಿದೆ. ಕಿಷ್ಕಿಂದ ಕಾಂಡಂ ನೋಡಿ ಫ್ರೆಂಡ್ಸ್, ಈ ಫಿಲ್ಮ್ ಕಿಷ್ಕಿಂದ ಕಾಂಡಂ ದೃಶ್ಯಂ ರೀತಿ ಒಂದು ಸಿನಿಮಾ ಅಂತ ನಾನು ಹೇಳ್ಬೋದು, ಒಂದು ಥ್ರಿಲ್ಲರ್. ಆ್ಯಕ್ಚುಲಿ ಇದನ್ನು ನೋಡ್ತಾ ನೋಡ್ತಾ ಇದು ಏನು ನೋಡ್ತಾ ಇದೀವಪ್ಪ, ಬೇಸರ ಬರ್ತಾ ಇದೆ ಅಂಥೇಳಿ ನಿಮಗೆ ಅನಿಸುತ್ತೆ. ಬಟ್ ಲಾಸ್ಟ್ಗೆ ಗೊತ್ತಾಗುತ್ತೆ ಇದು ಯಾಕೆ ಪದೇ ಪದೇ ಹಿಂಗೆ ಆಗ್ತಾ ಇದೆ, ಇದು ಯಾಕೆ ಈ ಥರ ಇದೆ ಅಂಥೇಳಿ ತೋರಿಸ್ತಾರೆ ನಿಮಗೆ ಲಾಸ್ಟ್ ಕಡೆ. ಕಿಷ್ಕಿಂದ ಕಾಂಡಂ ನೋಡಬಹುದು ಫಿಲ್ಮು. ಲಕ್ಕಿ ಭಾಸ್ಕರ್ ಒಂದು ನೋಡ್ ನೋಡಲೇಬೇಕಾದಂಥ ಸಿನಿಮಾಗಳ ಕ್ಯಾಟಗರಿಯಲ್ಲಿ ಕಿಷ್ಕಿಂದ ಕಾಂಡಂ ಕೂಡ ಸೇರುತ್ತೆ friends. Pushpa two friends, Pushpa two ನೋಡಿ ಫ್ರೆಂಡ್ಸ್, ಹೈಪ್ ಇರುತ್ತೆ ಕೆಲವೊಂದು ಮೂವೀಸ್ಗಳಿಗೆ. ಅದರಲ್ಲಿ ಜಾಸ್ತಿ ಹೆಂಡ್ತಿನ ಮೇಲಿಟ್ಕೊಂಡು ಬರೋದನ್ನು ತೋರಿಸ್ತಾರೆ. ಹೆಂಡತಿಗೆ ಬಹಳ ಪ್ರೀತಿ ಮಾಡ್ತಾನೆ ನಾಯಕ, ಹೆಂಡತಿಯ ಒಂದು ಆಸೆಗೋಸ್ಕರ ಒಬ್ಬನ್ನ ಮನ್ ಮುಖ್ಯಮಂತ್ರಿನೇ ಮಾಡಿಬಿಡ್ತಾನೆ. ಈ ಥರ ಕೆಲವೊಂದು ಅಂಶಗಳು ತೋರಿಸಿದ್ದಾರೆ. ನನಗೆ ಇಷ್ಟ ಆಗಿಲ್ಲ, ಬಟ್ ಫಿಲ್ಮ್ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡಿತಾ ಇದೆ, ಇರಲಿ, ನೋ ಪ್ರಾಬ್ಲಮ್, ಚೆನ್ನಾಗಿದೆ, ಚೆನ್ನಾಗಿಲ್ಲ. ಇದು ನನ್ನ ರಿವ್ಯೂ ಪುಷ್ಪ ಟು ಬಗ್ಗೆ. ತಂಗಳಾನ್ ವಾ, ಚಿಯಾನ್ ವಿಕ್ರಮ್ ಅವ್ರದ್ದು ಕೆಲವೊಂದು ಮೂವಿ ಇರ್ತವೆ ನೋಡಿ ಫ್ರೆಂಡ್ಸ್, ನೀವು ಸುಮ್ಮನೆ ನೋಡ್ತಾ ಹೋದರೆ ನಿಮಗೆ ಆವರಿಸ್ಕೊಂಡು ಬಿಡ್ತವೆ. ಯಾಕಂದರೆ ಕೆಲವೊಂದು ನಟನೆ ನೋಡಬೇಕಾಗುತ್ತೆ, ಅದರದ್ದು ಒಳಾರ್ಥ ನೋಡಬೇಕಾಗುತ್ತೆ. ಅದನ್ನು ನೀವು ನೋಡಿದ್ರೆ ನಿಮಗೆ ಒಂಥರ ತಲೆಯಲ್ಲಿ ಏನೇ ಇದು ಯಾಕೆ ಹೀಗಾಗ್ತಾ ಇದೆ, ಇದು ಇದು ಯಾವ ರೀತಿ ಮಾಡಿದ್ದಾರೆ, ನಿಮಗೆ ಲಾಸ್ಟಲ್ಲಿ ಒಂದು ಗೊತ್ತು ಮೆಸೇಜ್ ಕೊಟ್ಟಿದ್ದಾರೆ ಅವರು. ಅದು ಮೆಸೇಜನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಈ ಫಿಲ್ಮ್ ನಿಮಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಮೂವಿ ತಂಗಳಾನ್.
ಆಮೇಲೆ ಕಂಗುವಾ ಫ್ರೆಂಡ್ಸ್, ಕಂಗುವಾ ಮೂವಿ ಸೂರ್ಯ ಅವ್ರದ್ದು ಅಭಿನಯದ್ದು. ಆ್ಯಕ್ಚುಲಿ ಈ ಫಿಲ್ಮು ಯಾಕೆ ನೆಗೆಟಿವ್ ರಿವ್ಯೂ ಪಡೀತೋ ಗೊತ್ತಿಲ್ಲ, ಬಟ್ ಫಿಲ್ಮು ಒಂದು ಥರ ಚೆನ್ನಾಗಿದೆ ಅಂತ ಹೇಳ್ತೀನಿ. ಸ್ವಲ್ಪ ಅದೇ ನಾನೇನು ಹೇಳಿದೆ, ಸ್ವಲ್ಪ ಗ್ರಾಫಿಕ್ಸು ಅದು ಇದು ಬಿ ಜಿ ಎಮ್ಮು ಅದು ಇದು ಸೇಮ್ ಮಾರ್ಟಿನ್ ಥರ ಆ ಥರ ಎಲ್ಲ ಆಗಿ ಇದು ಕೂಡ ಸ್ವಲ್ಪ ಡಬ್ಬ ಆಗಿದೆ ಫಿಲ್ಮು. ಸಿಂಗಮ್ ಅಗೇನ್, ಅರೆ ಬಾಪ್ರೆ ಸಿಂಗಮ್ ಅಗೇನ್. ರಾಮಾಯಣದಲ್ಲಿ ಸೀತೆನ ತಗೊಂಡು ಹೋದಾಗೆ ಇಲ್ಲಿ ಅಜಯ್ ದೇವಗನ್ ಹೆಂಡತಿ ಕರೀನಾ ಕಪೂರ್ ಅವ್ರನ್ನ ತೊಗೊಂಡು ಹೋಗ್ತಾನೆ. ಯಾರು? ಹೊಸ ಹೀರೋ ಅರ್ಜುನ್ ಕಪೂರ್, ರಾವಣ್. ಇವರೆಲ್ಲ ಕೂತು ಇವರು ಅಕ್ಷಯ್ ಕುಮಾರು, ರಣವೀರ್ ಸಿಂಗ್ ಇವರೆಲ್ಲ ರಾಮ ಭಕ್ತ ಹನುಮ ಅಂತೆ. ಆಮೇಲೆ ಇವರು ಏನೇನೋ ಹೇಳಿದ್ದಾರೆ ಅದರಲ್ಲಿ, ಅಷ್ಟು ಇಷ್ಟ ಆಗಿಲ್ಲ ಫ್ರೆಂಡ್ಸ್, ಸಾರಿ. ಕನ್ನಡದ you I, Upendra ನಿರ್ದೇಶಿಸಿರುವಂಥ you I movie ನೋಡಿ ಫ್ರೆಂಡ್ಸ್. You I ಮೂವಿಯ ಬಗ್ಗೆ ಮಾತಾಡಲೇಬೇಕು, ಯಾಕಂತಂದರೆ you I ಮೂವಿನ ರಿವ್ಯೂ ಮಾಡೋಕ್ಕೆ ಜಾಸ್ತಿ ಜನ you try ಮಾಡಿದ್ದಾರೆ ಆ್ಯಕ್ಚುಲಿ. ಬಟ್ ಅದು ನಾನು ಹೇಳ್ತೀನಿ, ಪ್ರಕೃತಿ ಪ್ರಕೃತಿ ಇರುತ್ತೆ, ಅದನ್ನು ಮಾನವ ಯಾವ ರೀತಿ ಯೂಸ್ ಮಾಡಿದ್ದಾನೆ, ಮೆಡಿಕಲ್ ಮಾಫಿಯಾ ತೋರಿಸಿದ್ದಾರೆ, ಏನೇನೋ ತೋರಿಸಿದ್ದಾರೆ. ಅದರಿಂದ ಭೂಮಿ ಯಾವ ಥರ ಹಾಳಾಗುತ್ತೆ ಅಂದರೆ ರೇಪ್ ಮಾಡಿರೋ ಥರ, ಅಂದರೆ ಭೂಮಿಗೆ ರೇಪ್ ಮಾಡಿರೋ ಥರ ತೋರಿಸಿದ್ದಾರೆ. ಅದರಿಂದ ಕಲ್ಕಿ ಮತ್ತು ಸತ್ಯ ಅಂಥೇಳಿ ಇಬ್ಬರು ಜನ ಹುಟ್ಕೋತಾರೆ. ಅಂದರೆ ಕಲ್ಕಿ ಅಂದರೆ ಕಲ್ಕಿ ಯಾವ ರೀತಿ ತೋರಿಸಿದ್ದಾರೆ ನೋಡಿ, ಕಲ್ಕಿ ಅಂದರೆ ಕಲಿಯುಗದ ಅಂತ್ಯ ಮಾಡೋಕ್ಕೆ ಬರುವಂಥ ಭಗವಂತ ಅಂಥೇಳಿ ತೋರಿಸಿದ್ದಾರೆ. ಇದರಲ್ಲಿ ಉಪ್ ಉಪೇಂದ್ರ ಅವರು ಕಲ್ಕಿನ ರಾಜಕೀಯ ಅನ್ನೋ ಒಂದು ರೀತಿಯಲ್ಲಿ ತೋರಿಸಿದ್ದಾರೆ ಈ ಫಿಲ್ಮಲ್ಲಿ. ಆಮೇಲೆ ಸತ್ಯವನ್ನು ನೀವು ಈಗ ಬುದ್ಧ ಬಸವಣ್ಣ ಯಾವ ರೀತಿ ಸತ್ಯವನ್ನು ಕಲ್ ಕಂಡುಕೊಳ್ತಾರೆ ಒಂದು ಒಳ್ಳೆ ದಾರಿಯನ್ನು ಹಿಡ್ಕೊಂಡು, ಅದನ್ನು ತೋರಿಸಿದ್ದಾರೆ ಉಪೇಂದ್ರ ಅವರ ಸ್ಟೈಲಲ್ಲಿ. ಆಮೇಲೆ ಉಪೇಂದ್ರ ಮತ್ತು ಬಸವಣ್ಣ ಮತ್ತು ಬುದ್ಧ ಹೆಂಗೆ ಸತ್ಯದ ದಾರಿ ಹಿಡ್ಕೊಂಡು ಕೊನೆಗೊಂಡಿದ್ದಾರೆ ಅನ್ನೋದನ್ನು ಚೆನ್ನಾಗಿ ತೋರಿಸಿದ್ದಾರೆ. ಅದನ್ನು ಈ ಸಿನಿಮಾನ ನೀವು ಏನು ತಿಳಿದಿಲ್ಲ ಆ ಥರ ಏನಿಲ್ಲ ಫ್ರೆಂಡ್ಸ್, ಆರಾಮಾಗಿ ತಿಳಿಯುತ್ತೆ, ಟೆನ್ಷನ್ ಇಲ್ಲದೆ ಆರಾಮಾಗಿ ನೋಡ್ಬೋದು. ಫೋಕಸ್ ಫೋಕಸ್ ಅಂತಾರೆ, ಏನು ಫೋಕಸ್ ಇಲ್ಲ, ಸಿಂಪಲ್ಲಾಗಿ ಕಲ್ಕಿ ಇರ್ತಾನೆ, ಸತ್ಯ ಇರ್ತಾರೆ. ಕಲ್ಕಿ ಕೆಟ್ಟ ದಾರಿ ಹಿಡಿದಿರ್ತಾನೆ, ಸತ್ಯ ಒಳ್ಳೆ ದಾರಿ ಹಿಡಿದಿರ್ತಾನೆ ಅಷ್ಟೇ. ಫೋಕಸ್ ಏನೂ ಇಲ್ಲ. You I ನೋಡ್ಬೋದು. ಭೂಲ್ ಭುಲೈಯಾ ತ್ರೀ, ಭೂಲ್ ಭುಲೈಯಾ ತ್ರೀ ಅದೇ ಈ ದೆ ಇವ್ರ ದೆವ್ವ ಅವ್ರ ದೆವ್ವ, ಅರೇ ಛೆ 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 ಛೆ, ಏನಪ್ಪ ಇದು ಭೂಲ್ ಭುಲೈಯಾ ತ್ರೀ ನೋಡೋ ಹಾಗೆ ಇಲ್ಲ ಫಿಲ್ಮ್. ನಾನಂತೂ ನೋಡಲೇಬಾರ್ದಾಗಿತ್ತು, ನೋಡಿದ್ದೀನಿ. ಭೂಲ್ ಭುಲೈಯಾ ಹೆಸರು ಕೆಡಿಸ್ತಾ ಇದ್ದಾರೆ. ಒನ್ ಟು ಭೂಲ್ ಭುಲೈಯಾ ಫಸ್ಟ್ ಏನು ಬಂದಿತ್ತು ಅದು ಚೆನ್ನಾಗಿದೆ ಫ್ರೆಂಡ್ಸ್, ಇದು ಎಲ್ಲ ಕೆಡಿಸ್ತಾ ಇದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಮ್ಯಾಕ್ಸ್ ಫಿಲ್ಮ್, ಕನ್ನಡದ ಮ್ಯಾಕ್ಸ್ ಸುದೀಪ್ ಅವರ ಅಭಿನಯದ್ದು ನೋಡಿದ್ದೀನಿ, ನನಗೆ ಇಷ್ಟ ಆಗಿಲ್ಲ ಫ್ರೆಂಡ್ಸ್, ನೇರವಾಗಿ ಹೇಳ್ತೀನಿ ನಾನು. ಓನ್ಲಿ ಹೀರೋಯಿಸಮ್ ಅಂದರೆ ಸುದೀಪ್ ಇಷ್ಟಪಡೋರು, ಆಮೇಲೆ ಅವ್ರದ್ದು ಆ್ಯಕ್ಷನ್ನ ಇಷ್ಟಪಡೋರು ಈ ಫಿಲ್ಮ್ನ ನೋಡ್ಬೋದು. Thank you friends, thank you for watching my videos, thank you once again.